ಅಯ್ಯೋ, ಇನ್ನೂ ಮಲ್ಕೊಂಡಿದ್ದಾರೆ. ಬೆಳಗ್ಗೆ 6 ಗಂಟೆ ಆಯಿತು. ಪಾಪ ನನ್ನ ನೀಲ, ತಪ್ಪಾಯ್ತು ನೀಲ, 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 ನನ್ನ ತಪ್ಪಾಯ್ತು ನೀಲ, ಕ್ಷಮಿಸ್ಬಿಡ್ತೀಯ ನೀಲ? ನಾನು ಮಾಡಿದ ದೊಡ್ಡ ತಪ್ಪು ನೀಲ. ನಿನ್ನಂಥ ಬಂಗಾರನ ಮನೆಯಾಗಿಟ್ಕೊಂಡು ಕಾಗೆ ಬಂಗಾರಕ್ಕೆ ಕಣ್ಣು ಹಾಕಿದ್ನಲ್ಲ, ಅದು ನನ್ನ ತಪ್ಪು. ಆದರೆ ಆ ದೇವರು ಇಷ್ಟು ಬೇಗ ನನ್ನ ತಪ್ಪಿನ ಅರಿವನ್ನ ನಂಗೆ ಮಾಡ್ತಾನಂತ ಅಂದ್ಕೊಂಡಿರಲಿಲ್ಲ. ಎಲ್ಲ ಕಳ್ಕೊಂಡ್ಬಿಟ್ಟಿದ್ರೆ ನನ್ನ ಮಕ್ಳ ಗತಿ ಏನು, ನನ್ನ ಮಗನ ಗತಿ ಏನು? ನನ್ನ ಮನೆಗೆ ರಾಜ್ಕುಮಾರನ ತಂದ್ಕೊಂಡಂಥ ದೇವತೆ ನೀನು. ಇಲ್ಲ ನೀಲ, ತಪ್ಪಾಯಿತು. ನಿನ್ನ ಎದ್ದ ತಕ್ಷಣ ನಿನ್ನ ಕಾಲಿಗೆ ಬಿದ್ದು ತಪ್ಪಾಯಿತು ಅಂತ ಕೇಳ್ತೇನೆ. ನನ್ನನ್ನು ಕ್ಷಮಿಸ್ಬಿಡ್ತೀಯ ನೀಲ? ನನ್ನನ್ನು ಕ್ಷಮಿಸ್ತೀಯ? ಇವಳು ಏಳೋವರೆಗೂ ನಾನು ಇಲ್ಲೇ ಮಲ್ಕೋತೀನಿ, ಇಲ್ಲೇ ಮಲ್ಕೋತೀನಿ.
ಬೆಳಿಗ್ಗೆ ಎದ್ದು ಬಂದು ಮಲ್ಕೊಂಡಿದ್ದೀನಿ, ಆರಾಮ್ ನಿದ್ದೆ ಹತ್ಬಿಟ್ಟಿತ್ತು ನೋಡು. ಅಯ್ಯೋ ದೇವ್ರೆ, ಇವ್ರು ಎಲ್ಲಿ ಬಂದು ಮಕ್ಕೊಂಡಿದಾರಲ್ಲ ಅಂದ್ರೆ ಆ ನಿಂಗಿ ಮನೆಗೆ ಹೋಗಿದ್ರು, ಅಜ್ಜಾರ ಬೈದ್ ಕಳ್ಸಿರ ಇವನ್ನ. ಏನು ಎಲ್ಲ ಕೆಲಸ ಮುಗಿಸ್ಕೊಂಬಂದು ಇಲ್ಲಿ ಮಲ್ಕೊಂಡಿದಾರ. ನಾನು ಹೀಗೆ ಹೇಳಿ ಬಂದಿದ್ದೆ ಅವ್ರಿಗೆ, ಈ ನನ್ನ ಮನೆಗೆ ಹೋಗಂದ್ರೆ ಬಂದ ತಕ್ಷಣ ಮಗ ಆಡ್ತಾ ಇದ್ದ, ಇಲ್ಲೇ ಮಕ್ಕೊಂಡ್ಬಿಟ್ಟೆ, ಮಕ್ಕೊಂಡೇ ಬಿಟ್ಟಿದ್ದೆ. ನಿದ್ದೆ ಹತ್ತದ ಬೆಳಗಿನ ಜಾವ. ಹೇಳ್ತೀನಪ್ಪ. ಅಯ್ಯೋ ದೇವ್ರೆ, ಟೈಮ್ ಬಂದು 7 ಗಂಟೆ ಆಗಕ್ಕೆ ಬಂದೈತೆ. ಮಕ್ಕೊಂಡ್ರೆ ಮಕ್ಕೊಂಡು ಹೋಗ್ತೈತಿ. ಅತ್ತೆ ನೋಡಿ ಅಂದ್ರೆ ಒದರ್ತಾ ಹೋಗಿ ಬಾಗ್ಲ ಕಸ ಹೊಡಿತಾನೆ ಮೊದಲು. ಅಯ್ಯಪ್ಪ ದೇವ್ರೆ, ಅಲ್ಲ ಇವ್ರು ಯಾಕೆ ಇಲ್ಲಿ ಬಂದು ಕೂತಿದ್ದಾರೆ? ಅದು ಮಗನ ತಲೆ ಮೇಲೆ ಕೈ ಇಟ್ಕೊಂಡು ಏನಾಗಿದೆ ಏನೋ, ಯಾರೇನು ಹೊಡೆದ್ರು ಬೈದ್ರು ಏನಂದ್ರು ಗೊತ್ತಿಲ್ಲ. ಊರು ಮುಖಂಡ್ರಿಗೆ ಹೇಳಿ ಬಂದಿದ್ದೆ, ಅದೇನಾಯ್ತು ನೋಡ್ಬೇಕು, ಬೆಳಿಗ್ಗೆ ಗೊತ್ತಾಗುತ್ತೆ. ಹೋಗ್ತೇನೆ ನಾನು. ಮಕ್ಕಳು ಮಕ್ಕೊಂಡ ಸುಳ್ಳು ಬಾಯ್ ಮಾಡೋದು ಬೇಡ ಇಲ್ಲಿ.
ಅಯ್ಯೋ ದೇವ್ರೆ, ನೀಲ ಎದ್ದು ಹೋಗಿದ್ದಾಳಲ್ಲ. ನಾನು ಇಲ್ಲಿ ಮಲ್ಕೊಡೋದು ನೋಡಿ ಭಯ ಬಿದ್ದು ಹೋದ್ಲೆ ಅಂಬಲ್. ಪಾಪ ನನಗೆ ಅಂಜೋದೆ ಆಯ್ತು ಅವಳು. ಬೇಡ, ಸಡನ್ನಾಗಿ ನಾನು ನೀನು ಒಪ್ಕೊಂಡೆ ಅವಳನ್ನ ಬಿಟ್ಟು ಬಂದೆ ಅಂತ ಏನೂ ಹೇಳೋದು ಬೇಡ. ನಾನು ದುಡಿ ಕೇಳ್ಬಿಟ್ಟಿದ್ರೆ ಅವಳು ನಿನ್ನ ಅವಳು ಬಿಟ್ಟು ಕಳ್ಸಿದ್ಲನು, ಅದಕ್ಕೆ ಈಗ ಇಲ್ಲಿ ಬಂದಿದ್ಯಾ ಅಂತ ತಿಳ್ಕೊತಾಳೆ. ಬೇಡ, ಸ್ವಲ್ಪ ಸ್ವಲ್ಪನೇ ಅವಳ ಮೇಲೆ ಪ್ರೀತಿ ತೋರಿಸ್ಕೊಂತ ಹೋಗೋಣ. ಈ ವಿಷಯ ಸಡನ್ನಾಗಿ ಅವನಿಗೂ ಗೊತ್ತಾಗೋದು ಬೇಡ. ಅವ್ನಿಗೆ ಗೊತ್ತಾತಂದ್ರೆ ನನ್ನ ಮೇಲೆ ಅನುಮಾನ ಪಡ್ತಾಳೆ, ಆಮೇಲೆ ನಮ್ಮನ್ನು ದೂರ ಮಾಡಕ್ಕೆ ನೋಡ್ತಾಳೆ. ಬೇಡ ಬೇಡ, ನಾನು ಒಂದು ಸ್ವಲ್ಪ ಸ್ವಲ್ಪ ಪ್ರೀತಿ ತೋರಿಸ್ಕೊಂತ ಹೋಗೋದು ಒಳ್ಳೇದು. ಇನ್ನು ಮುಂದೆ ಅವಳನ್ನ ಬೈಯಕ್ಕೆ ಹೋಗ್ಬಾರ್ದು ಅಷ್ಟೆ.
ಇದೇನಪ್ಪ ಡಬ್ಬೆ ನಿಲುಕ್ತಾನೆ ಇಲ್ಲ. ಇಷ್ಟು ಜಿಗಿತಾ ಇದ್ದೀನಿ, ಅಷ್ಟು ಎತ್ತರ ಮೇಲೆ ಡಬ್ಬೆ ಇಟ್ಟಿದ್ದಾರೆ, ಡಬ್ಬೆ ನಿಲುಕ್ತಾನೆ ಇಲ್ಲಲ್ಲ. ಅಯ್ಯೋ, ಎಷ್ಟು ಜಿಗಿತಾ ಇದ್ದೀನಿ, ಒಟ್ಟೆ ಇದಾಗತ್ತಲ್ಲ.
ನೀಲ, ಏನು ಮಾಡತ್ತಿ?
ಅದ್ರಲ್ಲಿ ಮ್ಯಾಲ ಸ್ಟೀಲಿನ ಡಬ್ಬೆ ಐತಲ್ರಿ, ಅದು ನಿಲುಕ್ವಾತ್ರಿ, ಅದಕ್ಕೆ ಅಂತ ತಗೊಳತೀನಿ.
ಏ ಬೀಳ್ತಿ ಬೀಳ್ತಿ ನೀಲ.
ಕನ್ನ ಸಲಿಗೆ ಸಲಿಗೆ ಅಲ್ಲ ಸುಲಿಗೆ, ನೀ ನಿನ್ನು ನನಗೆ ನನಗೆ ನನ್ನೊಳಗೆ ತರುವುದು ಜೋಪಾನವಾಗಿ.
ಅಲ್ಲ ನೀಲ, ನಿಧಾನಕ್ಕಲ್ವಾ? ಅಲ್ಲ, ಇಲ್ಲ ಅಂದಿದ್ರೆ ನನ್ನ ಕರೆದು ನಾ ತೆಗೆದು ಕೊಡ್ತಿದ್ನಲ್ಲ. ಅಷ್ಟು ಜಿಗುಜು ಜಿಗಿದು ತಗೊಳಕ್ಕೆ ಹೋಗಿ ನೀನು ಬಿದ್ದು ನಿನಗೇನಾದರೂ ಪೆಟ್ಟಾದರೆ?
ಇದೇನಪ್ಪ, ರಾಘವೇಂದ್ರ ಸ್ವಾಮಿ ಒಳ್ಳೆ ಬುದ್ಧಿ ಕೊಟ್ಬಿಟ್ಟ ಏನು? ಅಲ್ಲ, ನನ್ನ ಮೇಲೆ ಇಷ್ಟೊಂದು ಕಾಳಜಿನ? ನಾನು ಬಿದ್ರೂ ಬಿದ್ದು ಸೊಂಟ ಮುರ್ಕೊನ್ನೋ ಗಂಡ ಇವತ್ತು ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದಾನೆ ಅಂದರೆ ಇವತ್ತು ಗುರುವಾರ ರಾಘವೇಂದ್ರ ಸ್ವಾಮಿ ಪವಾಡನ ನಡೆದಿದೆ. ಅದು ರೀ, ನಿಮ್ಮನೇಲಿ ಕರೆಯೋಣ ಅಂಥೇಳಿ ನಾನೇ ತಕ್ಕೋತಾ ಇದ್ದೆ. ನಿಧಾನಕ್ಕೆ ಎಬಸ್ರಿ.
ಹ್ಞೂ, ಸಾವಕಾಶ ಹೇಳು. ಹ್ಞೂ, ಬಿದ್ದಿ ಸಾವಕಾಶ.
ರೀ, ಕೈ ಬಿಡ್ರಿ.
ಹ್ಞೂ ಹ್ಞೂ ಅಯ್ಯೋ, ನಾನು ನಿನ್ನ ಕೈ ಹಿಡ್ಕೊಂಡಿದ್ದೇನೆ. ಹ್ಞೂ ಸರಿ. ನೀಲ ನೀಲ ಇರು, ನಾನು ಡಬ್ಬಿ ತಗೊಡ್ತೀನಿ. ಏನು ಮಾಡ್ತಾಯಿದ್ದೀನಿ ನೀಲ ಅಡುಗೆ ಇವತ್ತು?
ರೀ, ಇವತ್ತು ರಾಘವೇಂದ್ರ ಸ್ವಾಮಿ ಗುರುವಾರ ಅಲ್ವಾ, ಅದಕ್ಕೆ ನಾನು ಬೆಳಗಿನ ಸ್ನಾನ ಮಾಡಿಕೊಂಡು ಎಲ್ಲ ಬಾಗಿಲು ಪೂಜೆ ಮಾಡಿ, ದೇವರ ಪೂಜೆ ಮಾಡಿ, ಮನೆಯೆಲ್ಲ ಒರೆಸ್ಕೊಂಡು ಸಾರಿಸ್ಕೊಂಡೆ. ಅದಕ್ಕೆ ಸಾಬುದಾನಿ ಪಾಯಸ ಮಾಡಿ, ಈ ಬದನೆಕಾಯಿ ಎಣ್ಗಾಯಿ, ತರಕಾರಿ ಕೂಟು ಮತ್ತು ಅನ್ನ, ಹಪ್ಪಳ ಕರೆದಿದ್ದೀನಿ.
ವಾವ್, ಇವತ್ತಂಗಾರ ಸ್ವೀಟು, ಹಬ್ಬದ ಅಡುಗೆ ಚಲೋ ಆಯ್ತು ಬಿಡು. ನನಗೂ ಇವತ್ತು ಹಬ್ಬದ ಅಡುಗೆ ಮಾಡು ಅಂತ ಹೇಳಕ್ಕಿದ್ನೆ, ಮಾಡಿದ್ಯಾ? ಸರಿ, ಅದಕ್ಕೊಂದು ಸ್ವಲ್ಪ ಬಳಕದ ಮೆಣಸಿನ್ಕಾಯಿ ಹಂಗೆ ಸ್ವಲ್ಪ ಏನಾದರೂ ನೆಂಚ್ಕೊಳಕ್ಕೆ ಉಪ್ಪಿನಕಾಯಿ ಅದು ಹಾಕ್ಬಿಡು. ಮಾವಿನಕಾಯಿ ಇಲ್ಲ ಸೌತೆಕಾಯಿ.
ಹಾಂ ರೀ, ಮಾವಿನಕಾಯಿ ಉಪ್ಪಿನಕಾಯಿ ಅದಾವ ಒರೆಸದ್ದು, ಲಿಂಬಿಕಾಯಿ ಉಪ್ಪಿನಕಾಯಿ ಅದಾವ. ನೀವು ಬೇಕಂದ್ರೆ ಸೌತೆಕಾಯಿ ಉಪ್ಪಿನಕಾಯಿ ಹಾಕ್ಕೊಡ್ತೇನೆ.
ಹಾಕು ಹಾಕು, ನಿನ್ನ ಕೈಲಿ ಭಾಳ ರುಚಿ ಹಾಕಾವು. ಹ್ಞೂ, ನಾನು ಊಟಕ್ಕೆ ಇಲ್ಲೇ ಇರ್ತೇನೆ, ಹೊಲಕ್ಕದು ಕಟ್ಬೇಡ.
ಯಾಕ್ರಿ, ಹೊಲಕ್ಕೆ ಹೋಗಲ್ಲ?
ಇಲ್ಲ, ಇವತ್ತು ಯಾಕೋ ಮನಸ್ಸಿಲ್ಲ ಅದಕ್ಕೆ. ಹ್ಞೂ, ನಾನು ಮನ್ಯಾಗ ಮಕ್ಕಳ ಜೊತೆ ಇರ್ತೇನೆ. ನೀನು ನನಗೆ ಅಡುಗೆ ಮಾಡಿ ಇಲ್ಲೇ ಉಣ್ಣಕಚ್ಚ.
ಆತ್ರಿ, ನೀವು ಮನ್ಯಾಗಿರ್ತೀನಿ ಅಂದ್ರೆ ನಂಗೂ ಖುಷಿನ.
ಹ್ಞೂ, ನನಗೂ ಖುಷಿನ ನಿಮ್ಮನ್ನೆಲ್ಲ ನೋಡ್ಕೊಂತಿರಕ್ಕೆ.
ಏನಿದು ಇಷ್ಟೊಂದು ಚೇಂಜ್ ಆಗ್ಬಿಟ್ಟವ್ರು ನನ್ನ ಪತಿರಾಯ? ಹಾಗಾದರೆ ಆ ಮುಖಂಡರು ಇವನು ಬುದ್ಧಿ ಕಲಿಸಿದ್ರ? ಕಲಿಸಿರ್ಬೋದು. ಅವಳು ಎಲ್ಲಿ ಹೋದ್ಲು ಏನು ಅಂತ ತಿಳ್ಕೊಬೇಕಿತ್ತು. ಆದರೆ ಹೆಂಗೆ ತಿಳ್ಕೊಳ್ಳೋದು? ಯಾರಾದರೂ ಗೊತ್ತಿದ್ದವ್ರು ಹೇಳಿದ್ರೇ ತಿಳ್ಕೊಬೇಕು. ನಾನಂತೂ ಎಲ್ಲೂ ಹೊರಗೆ ಹೋಗಲ್ಲ. ಏನಾದರೂ ಕಟ್ಟಿಗೆ ಹವಗ್ಯಾನ ಹಿಂಗಿದ್ದಾಗ ಹೋಗ್ಬೇಕಷ್ಟೆ. ನೋಡೋಣ, ನಾಳೆದು ಹೋದಾಗ ಗೊತ್ತಾಗುತ್ತೆ ಏನು. ಈಗಂತೂ ಎಲ್ಲ ಹಬ್ಬದ ಅಡುಗೆ ಮಾಡಿದ್ದೀನಿ. ನಾನು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಬೇಕು. ಗುರುವಾರಕ್ಕೊಮ್ಮೆ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಿರ್ತೇನೆ ರೀ. ಅದಕ್ಕೆ ನಾನು ಸಾಬುದಾನಿ ಪಾಯಸ ಮಾಡಿ, ಬದ್ನಿಕಾಯಿ ಎಣ್ಗಾಯಿ, ತರಕಾರಿ ಕೂಟು, ಅನ್ನ, ಹಪ್ಪಳ ಎಲ್ಲ ಮಾಡಿದ್ದೀನಿ. ಈಗ ರಾಘವೇಂದ್ರ ಸ್ವಾಮಿ ಪೂಜೆನೂ ಮಾಡಿ ಬಂದಿದ್ದೀನಿ. ಹೂವು ಇರಲಿಲ್ಲ, ಹೂ ತರ್ತಾನಂದ್ರೆ ನಮ್ಮ ಅಲ್ಲಿ ಬಾಜು ಮನೆಗೆ ಹೇಳಿದ್ನಿ, ಅವ್ರು ತಂದ್ರೆ ಅವ್ರ ಕಡೆ ತೊಗೋಬೇಕು. ಅಷ್ಟೇ, ಪೂಜೆ ಮಾಡಿಬಿಟ್ರೆ ಮುಗೀತು. ಎಲ್ಲ ಬಾಂಡೆ ತಿಕ್ಕಿ ಎಲ್ಲ ಮನೆಯೆಲ್ಲ ಒರೆಸ್ಕೊಂಡು ನೋಡ್ರಿ, ಮನೆಯೆಲ್ಲ ಕ್ಲೀನ್ ಆಗೈತಿ. ಹಂಗಾರೆ ನೀಲನ್ ಕಷ್ಟ ಮುಗೀತು ಅಂತ ಅನ್ಕೊಂಡ್ರಿ? ಇಲ್ಲ, ನೀಲನ್ ಕಷ್ಟ ಮುಗಿಯಲ್ಲ. ಈಗ ಗಂಡ ಒಳ್ಳೆಯನಾದ್ರೂ ಬರುತ್ತೆ ಕಷ್ಟ. ಅದು ಏನು ಕಷ್ಟ ಬರುತ್ತೆ ಅನ್ನೋದು ನೀವು ಮುಂದೆ ನೋಡ್ತಾ ಹೋಗ್ರಿ, ನಿಮ್ಗೆ ಗೊತ್ತಾಗತ್ತೆ. ಕಷ್ಟ ಬೆನ್ನತ್ಕೊಂಡು ನೀಲನ್ ಸುತ್ತಾನೆ ಇರುತ್ತೆ. ಅವಳಿಗೆ ಒಂದು ಮುಗಿಯೋಷ್ಟರಲ್ಲಿ ಒಂದು ಸ್ಟಾರ್ಟ್ ಆಗುತ್ತೆ, ಒಂದು ಮುಗಿಯೋಷ್ಟರಲ್ಲಿ ಒಂದು ಸ್ಟಾರ್ಟ್ ಆಗುತ್ತೆ. ಹೀಗೆ ಕಷ್ಟಗಳು ನೀಲಾಗಿ ಬರ್ತಾ ಇರ್ತವೆ, ನೋಡ್ತಾ ಹೋಗಿ. ಇಷ್ಟೆಲ್ಲ ಆಯಿತು.
ಅಮ್ಮ. ಅಯ್ಯೋ, ಯಾಕೋ ಬಂಗಾರ ಅಳ್ತಾ ಇದೆಯಾ? ಯಾಕಪ್ಪ, ಏನಾಯ್ತು ನನ್ನ ಬಂಗಾರ ಗಿನಿಗೆ? ಅಮ್ಮ, ಚಡ್ಡಿಲ್ ಕಕ್ಕ ಮಾಡಿದ್ದೇನೆ, ಅಕ್ಕ ಗೆಳೆಯರ್ ಬೈಯತ್ತಾಳ ನಮ್ಮಮ್ಮ. ಅಮ್ಮಂಗೆ ಹೇಳ್ದೆ ನಿಮ್ಮಮ್ಮನ ಕರಿ ಅಂದ್ಲು. ಚಡ್ಡಿಲೆಲ್ಲ ಕಕ್ಕ ಮಾಡೇನಿ, ನನ್ನ ಯಾರು ಕಕ್ಕ ಮಾಡಕ್ ಕರ್ಕೊಂಡು ಹೋಗ್ಲಿಲ್ಲ. ಅಯ್ಯೋ ಹೌದಾ ನನ್ನ ಬಂಗಾರ ಗಿಂಡ, ಚಡ್ಡಿಲ್ ಕಕ್ಕ ಮಾಡ್ಯಪ್ಪ. ನೋಡಿ ನಾನ್ ತೊಳಿತ ನೋಡಿಯಪ್ಪ. ಆಕೆ ಏನಂದ್ಲು? ಪಿಂಕಿ ಪಿಂಕಿ ಅಕ್ಕ ತೊಳೆಯಲ್ಲ ಅಂತ, ನೀ ಚಡ್ಡಿಲ್ ಕಕ್ಕ ಮಾಡಿ ನೋಡಿ ಅಂತ ಬಡದ್ಲು. ಏ ಪಿಂಕಿ, ಪಿಂಕಿ, ಏನಮ್ಮ ಯಾಕೆ ಆ ಚಿಂಟುನ ಯಾಕೆ ಪಡ್ತೀಯ? ಅಯ್ಯೋ ಅಮ್ಮ, ಇಲ್ಲಿ ನೋಡ್ಬಾ, ಇಲ್ಲಿ ಎಲ್ಲ ದುಬ್ಟಿಲೆಲ್ಲ ಕಕ್ಕ ಮಾಡಿದಾನ, ಹೇಳಕ್ ಬರಲ್ಲ ಇವನ್ಗ. ನೋಡ್ಬಾ, ನಿಂಗ್ ರಗ್ಗ ಗೀಗ ಎಲ್ಲ ಒಗ್ಗಕ್ಕಿಟ್ಟಿದಾನ, ಎಲ್ಲದ್ರಲ್ಲೂ ಕಕ್ಕ ಮಾಡಿ ಬಂದಿದಾನ, ಮತ್ತ ನನಗ್ ತೊಳಿಬಾ ಅನ್ನತಾನ. ನಾನು ಗಲೀಜು, ನಾನ್ ತೊಳೆಯಲ್ಲಮ್ಮ, ನೀನೇ ಬೇಕಾದ್ರೆ ತೊಳ್ಕೊ, ಇಲ್ಲಿ ನಾನು ಹಾಸಿಗೆನ ತೆಗಿಯಲ್ಲ ಇದನ್ನ, ಎಲ್ಲ ನೀನೇ ತಕ್ಕೋಬಾ.
ಅಪ್ಪ ಮಗನೇ ಬಾರೋ, ನನ್ನ ಬಂಗಾರ ನೀನು, ಬಾರಪ್ಪ ನೀನು. ಕಕ್ಕ ಮಾಡಿಯಾ, ನಾನು ತೊಳಿತೇನೆ. ನೀಲ, ನೀನು ಅಡುಗೆ ಮಾಡು, ನಾನು ತೊಳೆದು ಅವ್ನು ಸ್ನಾನನೇ ಮಾಡಿಸ್ಕೊಂಡು ಕರ್ಕೊಂಬರ್ತೇನೆ.
ಅಯ್ಯೋ ಬೇಡ ರೀ, ನಾನೇ ತೊಳ್ಕೊಂಡು ಅವ್ನ ಜಳಕ ಮಾಡಿಸ್ಕೊಂಡು ಬಂದು ಬಿಡ್ತೀನಿ.
ಬೇಡ ಬೇಡ, ಮಡಿಲಿ ದೇವ್ರಿಗೆ ಅಡುಗೆ ಮಾಡತ್ತೀಯಾ, ಮಾಡಿ ಮಾಡಿ. ಸುಳ್ಳು ಯಾಕೆ ಹಾಸಿಗೆ ಮುಟ್ಟೋದು ಮತ್ತು ಇವನ್ನ ಎತ್ಕೊಳ್ಳೋದು ಮಾಡ್ತೀಯಾ? ಬೇಡ, ನಾನು ಅಲ್ಲೇ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ನಾನು ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀವಿ ಇಬ್ಬರು.
ಸರಿ ರೀ. ರೀ, ಇವಂಗ ಬೇರೆ ಟೀ ಶರ್ಟ್ ಹಾಕ್ರಿ, ಬೇರೆ ಕಲರ್ದು ಒಂದು ಶರ್ಟ್ ಹಾಕ್ರಿ. ಇವತ್ತು ಪೂಜೆ ಮಾಡೋಣ್ರಿ ಹಬ್ಬದ್ದು.
ಹ್ಞೂ ಆಯ್ತು, ಬಾರೋ ನನ್ನ ಬಂಗಾರ ಗಿಂಡ ನೀನು, ಬಾರೋ ನೀನು.
ಅಪ್ಪ, ಅಕ್ಕ ಬಡ್ಡಿಲು.
ಅಕ್ಕ ಬಡದ್ಲಾ? ಆಕಿ ನಾನು ಅತ್ತ ಮಾಡ್ತೀನಿ, ನೀ ಬಾ, ಇಬ್ರು ಜಳಕ ಮಾಡೋಣ.
ಒಬ್ರು ಜಳಕ ಮಾಡೀನಿ ಬಾ. ಅಪ್ಪ, ನಾನು ನಿಂಗೆ ಚೋಪಸ್ತೀನಿ, ನೀನ್ ನಂಗೆ ಚೋಪಚ್ಚಿ.
ಆಯ್ತು ಬಾರೋ ನನ್ನ ಬಂಗಾರ ಗಿಂಡ ನೀನು.
ಅಯ್ಯೋ ದೇವ್ರೆ, ಯಾವ ದೇವ್ರ ಸತ್ನಪ್ಪ, ಇವನು ಇಷ್ಟೊಂದು ಬದಲಾಗಿದ್ದಾರೆ ನನ್ನ ಗಂಡ. ಒಳ್ಳೇದಾಯ್ತು ಎಲ್ಲ. ರಾಘವೇಂದ್ರ ಸ್ವಾಮಿ ಮಹಿಮೆ. ಶ್ರೀ ರಾಘವೇಂದ್ರ ಸ್ವಾಮಿ ಜೈ, ಶ್ರೀ ರಾಘವೇಂದ್ರ ಸ್ವಾಮಿ ಜೈ, ಜಯ ರಾಘವೇಂದ್ರ ಸ್ವಾಮಿ. ಪಾಯಿ ಮಾಮ್, ಪಾಯಿ ಮಾಮ್. ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನಿಸ್ತು ಅಂತ ಕಮೆಂಟ್ ಒಳಗೆ ತಿಳಿಸಿ. ನಿಮಗೆ ಖುಷಿ ಆದರೆ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ ಓಪನೇ ಇರುತ್ತೆ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸ್ಬೇಕು. ಹಾಗೆ ನಿಮಗೆ ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ನನ್ನ ಕತೆ, ಅವರೆಲ್ಲ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಬೆಲ್ ಇರುತ್ತೆ, ಬೆಲ್ ಮೇಲೆ ಕ್ಲಿಕ್ ಮಾಡಿದ್ರೆ, ಆಲ್ ಅಂತ ಟೈಪ್ ಮಾಡಿದ್ರೆ ನನ್ನ ಪ್ರತಿ ಒಂದು ಬಿಡೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ನಿಮ್ಮ ಮೊಬೈಲಲ್ಲೇ ಬರುತ್ತೆ. ಪ್ಲೀಸ್ ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಇವತ್ತು ಫಸ್ಟ್ ಎಪಿಸೋಡ್ದಿಂದ ನೋಡಿ. ನಿಮಗೆ ತಾಯಿ ಇಲ್ಲದ ತಬ್ಬಲಿ ಫಸ್ಟ್ ಎಪಿಸೋಡ್ದಿಂದ, ಅಕ್ಕ ತಂಗಿ ಸೀರಿಯಲ್ ಫಸ್ಟ್ ಎಪಿಸೋಡ್ದಿಂದ ನೋಡಿದ್ರೆ ನಿಮಗೆ ಪ್ರತಿಯೊಂದು ಅರ್ಥ ಆಗುತ್ತೆ. ಅಕ್ಕ ತಂಗಿ ಸೀರಿಯಲು ಇದಾದ ತಕ್ಷಣ ನೆಕ್ಸ್ಟ್ ಎಪಿಸೋಡ್ ಅದನ್ನೇ ಬರುತ್ತೆ ನೋಡಿ.